ಕಾಂಗ್ರೆಸ್ ತೆಗೆದುಕೊಂಡ ನಿಲುವು ಏನು? ಅಲ್ಲಿ ಅದು ಉದ್ಘಾಟನೆ ಸಂದರ್ಭದಲ್ಲಿ ಅದರ ಶಿಲ್ಪಿ ಕೃಷ್ಣನಾಯ್ಕ ಅವರು ಅದರ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಕೇಳ್ಕೊಂಡಿದ್ದಾರೆ. ಆ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಯವರು ಅದಕ್ಕೆ ಆರ್ಡರ್ ಮಾಡ್ತಾರೆ, ಅಲೈನ್ಮೆಂಟ್ ತಗೊಂಡು ಚೇಂಜ್ ಮಾಡಬೇಕು, ತೆಗೆದುಕೊಳ್ಳಲಿಕ್ಕೆ ಅನುಮೋದನೆ ಕೊಡ್ತಾರೆ. ಅದರ ಮುಖಾಂತರ ಕಾರ್ಕಳ ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ತಾರೆ. ಕಾರ್ಕಳ ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೊಡ್ತಾರೆ. ಇಡೀ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ತೆಗೆದುಕೊಂಡಂಥ ಮೂರ್ತಿಯನ್ನ ಕಾರ್ಕಳದ ಕಾಂಗ್ರೆಸ್ ಇವತ್ತು ಒಂದು ಕಳ್ಳತನ ಆಗಿದೆ ಮತ್ತು ಫೈಬರ್ ಮೂರ್ತಿ ಅಂತ ಹೇಳಿ ಅಪಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ನಿನ್ನೆ ಪೊಲೀಸ್ ಅವರ ಚಾರ್ಜ್ ಶೀಟಲ್ಲಿ ನಮ್ಗೆ ಗೊತ್ತಾಯಿತು, ಅವರು ನ್ಯಾಯಾಲಯಕ್ಕೆ ಹಾಕಿದಂಥ ಚಾರ್ಜ್ ಶೀಟಲ್ಲಿ ನಮಗೆ ಅದು ತಾಮ್ರ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಆಗಿದೆ. ನಾವು ಫೈಬರ್ ಅಲ್ಲ ತಾಮ್ರ ಅಂತ ಹೇಳುವಂಥದ್ದು ಇಡೀ ಕಾರ್ಕಳ ಜನರಿಗೆ ಗೊತ್ತಾಗಿದೆ. ಕಾರ್ಕಳದ ಜನರನ್ನು ಮಂಗ ಮಾಡಿದ್ದಾರೆ ಕಾರ್ಕಳ ಕಾಂಗ್ರೆಸ್ನವರು. ಅದು ದಯವಿಟ್ಟು ಇನ್ನು ಅಪಪ್ರಚಾರ ಮಾಡದ ಹಾಗೆ ನೀವು ಅದನ್ನು ತಡೆ ಹಿಡಿಬೇಕು ಮತ್ತು ಅದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಎಲ್ಲ ಕಾರ್ಕಳ ಬಿಜೆಪಿಯ ಮತ್ತು ಎಲ್ಲರ ಆಗ್ರಹ ಇರುವಂಥದ್ದು ಮತ್ತು ಮನವಿ ಇರುವಂಥದ್ದು. ದಯವಿಟ್ಟು ತಾವು ಇದನ್ನು ಪುರಸ್ಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ಈ ಮನವಿ ಪತ್ರವನ್ನು ನಿಮಗೆ ನೀಡ್ತಾ ಇದ್ದೇನೆ.
ತನಿಖಾಧಿಕಾರಿಯರಿಲ್ಲ.
ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರ ಅಲ್ಲಿಂದ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದು ಆಗಿರುವಂತಹ ಕಥೆ. ಆದರೆ ಈಗಿನ ಕಾರ್ಕಳ ಕಾಂಗ್ರೆಸ್ ಅದನ್ನ ರಾತ್ರೋರಾತ್ರಿ ನಾವು ಕತ್ಕೊಂಡು ಹೋಗಿದ್ದಾರೆ, ಅದನ್ನ ಫೈಬರ್ ಮೂರ್ತಿ ಅಂತ ಹೇಳುವಂಥ ಅಪಪ್ರಚಾರವನ್ನು ನಿರಂತರವಾಗಿ ಮಾಡಿ ಕಾರ್ಕಳದ ಜನತೆಯನ್ನು ಹಾದಿ ತಪ್ಪಿಸುವಂತ ಕೆಲಸವನ್ನು ಮಾಡಿದೆ. ಹಾಗೆ ಮೊನ್ನೆಯ ಚಾರ್ಜ್ ಶೀಟ್ ನಂತರ ಏನು ಹೈಕೋರ್ಟಿಗೆ ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ, ಕೋರ್ಟಿಗೆ ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ ಕಾರ್ಕಳ ಪೊಲೀಸ್ನವರು. ಆ ಚಾರ್ಜ್ ಶೀಟ್ ಅಲ್ಲಿ ಕ್ಲಿಯರ್ ಆಗಿ ಉಲ್ಲೇಖ ಇದೆ, ಅದು ತಾಮ್ರದ ಪ್ರತಿಮೆ ಅಂತ ಹೇಳುವಂಥದ್ದು, ತಾಮ್ರದ ಲೋಹವನ್ನು ಉಪಯೋಗಿಸ್ತಾರೆ ಅಂತ ಹೇಳುವಂಥದ್ದು ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ರಿಂದ ಯಾವ ಕಾರ್ಕಳದ ಕಾಂಗ್ರೆಸ್ನವರು ಇದನ್ನು ಫೈಬರ್ ಅಂತ ಹೇಳಿದಾರ ಅದು ಸುಳ್ಳು ಅಂತ ಹೇಳುವಂಥದ್ದು ಇಡೀ ಇವತ್ತು ಕಾರ್ಕಳ ಜನರಿಗೆ ಗೊತ್ತಾಗಿದೆ. ಆ ಫೈಬರ್ ಅಲ್ಲ, ಅದು ಲೋಹದಿಂದ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನ ವಿಚಾರವನ್ನು ಇಟ್ಕೊಂಡು ಮತ್ತೆ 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 ಅಪಪ್ರಚಾರವನ್ನ ಮಾಡಿದರೆ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ದು ನಮ್ಮ ಎಲ್ಲರ ಒತ್ತಾಯ ಇರುವಂಥದ್ದು. ಎಲ್ಲ ನಾವೆಲ್ಲರೂ ಕೂಡ ಸೇರಿಕೊಂಡು ಮತ್ತೆ ಈ ತರದ ಬೆಳವಣಿಗೆಗಳು ಮಾಡಬಾರ್ದು, ಮತ್ತೊಂದ್ಸಲ ಪರಶುರಾಮ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವ ವಿಚಾರ ಇಟ್ಕೊಂಡು ಇದಕ್ಕೆ ಇನ್ನೊಂದ್ಸಲ ಈ ತರ ಅಪಪ್ರಚಾರವನ್ನು ಮಾಡಿದ್ರೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ನಿಮಗೆ ಮನವಿಯನ್ನು ಕೊಡ್ತಾ ಇದ್ದೇನೆ.